Hi friends, ಎಲ್ರಿಗೂ ಕೂಡ ನಮಸ್ಕಾರ. ಈ ವಾರವೂ ಕೂಡ Drone Prathap ಸೇಫ್ ಆಗಿದ್ದಾರೆ. ನಿಜಕ್ಕೂ ಸೂಪರ್ ಅಲ್ವಾ? ಹತ್ತನೇ ವಾರಕ್ಕೆ ಒಂದು ಎಲಿಮಿನೇಷನ್ ಈಗ ನಡೀತಾ ಇದೆ. ಸೊ ಸಾಕಷ್ಟು ಜನ ಕೂಡ ನಾಮಿನೇಟ್ ಆಗಿರ್ತಾರೆ. ಆದ್ರೆ Drone Prathap ಅವರು ಕೂಡ ನಾಮಿನೇಟ್ ಆಗಿದ್ರು ಆಚೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರು ಔಟ್ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಜನ ಇವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಎಸ್ ಹೌದು, ಡ್ರೋನ್ ಪ್ರತಾಪ್ಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯವಾಗುತ್ತೆ. ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಅದು ಲಕ್ಷಾಂತರ, ಸಾವಿರಾರು ಅಲ್ಲ, ಲಕ್ಷಾಂತರ ಮೇಲೆ ಲಕ್ಷಾಂತರ. ಸೊ ಅಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ತುಂಬಾನೇ ವರ್ಡ್ಸ್ಗಳು ನಿತ್ಯ ಬೀಳುತ್ತೆ. ಸೊ ಹೀಗಾಗಿ Drone Prathap ಮತ್ತೊಮ್ಮೆ ಈ ವಾರವೂ ಕೂಡ ಸೇಫ್ ಆಗಿದ್ದಾರೆ. ಸೊ ಅವರು ಫಿನಾಲೆಗೆ ಬರೋದು ಗ್ಯಾರಂಟಿ ಅಂತ ಕೂಡ ಹೇಳಲಾಗುತ್ತಿದೆ. ಸುದೀಪ್ ಸರ್ ಕೂಡ ಚೆನ್ನಾಗಿ ನಿನ್ನೆ ಒಂದು ಅಡುಗೆಯನ್ನ ಮಾಡಿ ಕಳಿಸ್ತಾರೆ. ಇದು ಫ್ಲೈ ಅಂತ ಒಂದು ಮೆಸೇಜ್ ಅನ್ನು ಕೂಡ ಬರ್ಕೊಡ್ತಾರೆ. ಸೊ ಇದನ್ನ ನೋಡಿದಂತ ಡ್ರೋನ್ ಪ್ರತಾಪ್ಗೆ ಫುಲ್ ಖುಷಿ ಆಯ್ತು. ಇನ್ನಷ್ಟು ಜೋಶ್ ನಲ್ಲಿದ್ದಾರೆ. ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ಜನರಿಗೆ ಎಂಟರ್ಟೈನ್ಮೆಂಟ್ ನೀಡುವುದಾಗಿ ಕೂಡ ತಿಳಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇವರು ಫಿನಾಲೆಗೆ ಬರ್ಬೋದು ಅಂತ ಒಂದು ಅನಿಸಿಕೆ ಎಲ್ಲರಿಗೂ ಕೂಡ ಮೂಡಿದೆ, ಸ್ಟ್ರಾಂಗ್ ಆಗಿದೆ. ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆಯನ್ನ ಮಿಸ್ ಮಾಡದೆ ತಿಳಿಸಗೆ ತಪ್ಪದೆ ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡಿ. Drone Prathap ಫ್ಯಾನ್ಸ್ ಏನಾದ್ರು ನೀವಾಗಿದ್ರೆ ಜೈ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. Thank you.